ಮೆಕ್ಕೆಜೋಳ ವ್ಯಾಪಾರದಲ್ಲಿ ರೈತರಿಗೆ ಟೋಪಿ ಹಾಕ್ತಿದ್ದ ದಲ್ಲಾಳಿಗಳು, ಮೋಸದ ಲೆಕ್ಕ ಕೊಡ್ತಿದ್ದ ದಲ್ಲಾಳಿಗಳಿಗೆ ಬಿತ್ತು ರೈತರಿಂದ.
ಒಂದ್ ಪ್ಯಾಕೆಟ್ ಎರಡು ಪ್ಯಾಕೆಟ್ ಹೆಚ್ಚಿಗೆ ಅಂತಿದೆ.
ನೀಡಿರೋ ಹಲ್ಕಟ್ಗಿರಿಗೆ ರೈತರಿಗೆಲ್ಲ.
ಹೀಗೆ ತಪ್ಪಾಯ್ತು ಅಣ್ಣ ಅಂತ ಗೋಳಾಡ್ತಾ ಇರೋ ದಲ್ಲಾಳಿಗಳಿಗೆ ರೈತರು ಸರಿಯಾಗಿ ಕ್ಲಾಸ್ ತಗೊಂಡ್ರು. ನಾವೇನು ಹೆಚ್ಚಿಗೆ ತುಂಬಿಲ್ಲ, ಎಲ್ಲೋ ಒಂದೆರಡು ಚೀಲ ಹೆಚ್ಚು ಕಮ್ಮಿ ಆಗಿದೆ ಬಿಟ್ಬಿಡಿ ಅಂತ ಎಷ್ಟೇ ಗೋಗರಿದ್ರು ಬಿಡದ ರೈತರು ದಲ್ಲಾಳಿಗಳಿಗೆ ಸರಿಯಾಗಿ ಗೂಸ ಕೊಡ್ತಿದ್ರು.
ಒಂದ್ ಪ್ಯಾಕೆಟ್ ಎರಡು ಪ್ಯಾಕೆಟ್ ಹೆಚ್ಚಿಗೆ ಅಂತಿದೆ. ನೀನು ಒಂದ್ ಪ್ಯಾಕೆಟ್ ಎರಡು ಪ್ಯಾಕೆಟ್.
Kurtakoti ಗ್ರಾಮದಲ್ಲಿ ರೈತರಿಗೆ ಗಾಂಜಾಳ ತುಂಬುವಂತ ಇವರು ದಲ್ಲಾಳಿಗಳು. ಇವರು ಮಾಡಿರೋ ಹಲ್ಕಟ್ಗಿರಿಗೆ ರೈತರಿಗೆಲ್ಲ 10 ಚೀಲ. ಏ ಅಣ್ಣ, ಬಾಯ್ ಬಿಡು ಸರ್, ಬಾಯ್ ಬಿಡು.
ಏಳು ಏಳು ಪ್ಯಾಕೆಟ್ ಇಟ್ಟಿಲ್ಲ.
ಬಾಯ್ ಬಿಡು ಸರ್, ಏಯ್, ಬಾಯ್ ಬಿಡು ಸರ್.
ಏನ್ರಿ?
ಬಾಯ್ ಬಿಡು, ಬಾಯ್ ಬಿಡು. ಎಷ್ಟ್ ಚೀಲ, ಎಷ್ಟ್ ಚೀಲ ಎಷ್ಟ್ ಗಿಡ ಅಂದಿದ್ದೆ? ಎಷ್ಟ್ ಚೀಲ ಎಷ್ಟ್ ಗಿಡ ಅಂದಿದ್ದೆ? ಹಾ, ಬಾಯ್ ಬಿಡ. ಏ ಪಾಯಿಂಟ್ ಬಿಡ. ಹೇಳ.
ಅಸಲಿಗೆ ಈ ಘಟನೆ ನಡೆದಿದ್ದು gadag ತಾಲೂಕಿನ Kurtakoti ಗ್ರಾಮದಲ್ಲಿ. ಮೆಕ್ಕೆಜೋಳ ರಾಶಿ ತುಂಬುವಾಗ ರೈತರಿಗೆ ಈ ದಲ್ಲಾಳಿಗಳು ಭಾರೀ ಗೋಲ್ಮಾಲ್ ಮಾಡಿದ್ದಾರೆ. ರೈತರಿಗೆ 25 ಚೀಲಗಳಿವೆ ಎಂದಷ್ಟೇ ಹೇಳಿದ್ರು. ಆದ್ರೆ ಅಸಲಿಗೆ 35 ಚೀಲಗಳನ್ನ ಕಟ್ಟಿ ಲಾರಿಗೆ ತುಂಬಿಸಿ ಪರಾರಿಯಾಗೋಕೆ ಪ್ರಯತ್ನ ಪಟ್ಟಿದ್ರು.
ಬಡಿ ಕರ್ಲ, ಬಡಿ ಕರ್ಲ, ಬಡಿ. ಏ ಕೈ ಅಡ್ಡ ಹಿಡಿದ ನೋಡಿಲ್ಲ. ಕೈ ಅಡ್ಡ ಹಿಡಿಬೇಡ, ಕೈ ಅಡ್ಡ ಹಿಡಿಬೇಡ. ಕೈ ಅಡ್ಡ ಹಿಡಿತೆ, ಕೈ ಅಡ್ಡ ಹಿಡಿತೆ, ಕೈ ಅಡ್ಡ ಹಿಡಿತೆ, ಕೈ ಹಿಡಿಬೇಡ. ಹಾಕ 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 ಹಾಕ.
ಹೀಗೆ ಕಣ್ಮುಂದೆ ರೈತರಿಗೆ 25 ಚೀಲಗಳ ಲೆಕ್ಕ ನೀಡಿ ಚಳೆಹಣ್ಣು ತಿನ್ನಿಸಲು ಪ್ರಯತ್ನಿಸಿದ್ರು. ಆದ್ರೆ ಅನುಮಾನ ಬಂದು ಲಾರಿಯನ್ನು ತಡೆದು ನಿಲ್ಲಿಸಿ ಚೆಕ್ ಮಾಡಿದಾಗ ದಲ್ಲಾಳಿಗಳ ಮೋಸದಾಟ ಬಯಲಾಗಿದೆ.
ಎಸ್ ಒಂದು ಮತ್ತೆ ಎಸ್ 1 2.
ಇಂಥವ್ ಎಷ್ಟ್ ಮಾಡ್ರಿ?
ಎಸ್ ಎಸ್
ಇಂಥವ್ ಎಷ್ಟ್ ಮಾಡ್ರಿ? ಒಂದೊಂದ್ ದೊಡ್ಡ ದೊಡ್ಡ ಲಾಟ್ನಾಗ ಎಷ್ಟ್ ಮಾಡ್ರಿ ನೀವು? ನಿಮ್ಮ ಗೊತ್ತಾಗತ್ತಿಲ್ಲ ನಿಮ್ಮ. ನಿಮ್ಮಿಬ್ಬರದು ಕತ್ತನ ಖರ್ಚು ಮೊನ್ನೆ ಮಾಡಿ ಏನ್ ಮಾಡ್ತೀನಿ?
ಈಗಾಗಲೇ ದಲ್ಲಾಳಿಗಳು ರೈತರ ಶ್ರಮವನ್ನ ಕಡಿಮೆ ಬೆಲೆಗೆ ಕೊಂಡು ಲೂಟಿ ಮಾಡ್ತಾ ಇರೋದು ರೈತರ ಹೊಟ್ಟೆ ಉರಿಸ್ತಿದೆ. ಅದಕ್ಕೆ ತಕ್ಕಂತೆ ಈ ದಲ್ಲಾಳಿಗಳು ಕಣ್ಮುಂದೆಯೇ ತಮಗೆ ಮೋಸ ಮಾಡ್ತಿರೋದನ್ನ ಕಂಡ ಅನ್ನದಾತರು ದಲ್ಲಾಳಿಗಳಿಗೆ ಸರಿಯಾಗಿ ಬಾರಿಸಿದ್ದಾರೆ.
ಯಾವ ಸೌಕರ? ಆ ಯಾವ ಸೌಕರ ತಪ್ಪ? ಆ ಒಟ್ಟ ಎಷ್ಟ ಇಲ್ಲಿ ಎಷ್ಟು ತುಂಬಿರಿ? ಆ ಏನ? ಏ ಜೋರ್ ಬಾಯ್ ಬಿಡ್ತೀನಿ ಇಲ್ಲ? ಬಾಯ್ ಬಿಡ್ಲಿಲ್ಲ.
ನೋಡಿಲ್ಲ.
ಹೀಗೆ haveri ಯ Savanoor ಮೂಲದ ದಲ್ಲಾಳಿಗಳನ್ನ ಹಿಡಿದು ಹಿಗ್ಗಾಮುಗ್ಗಾ ಒದೆ ಕೊಟ್ಟ ರೈತರು ಅವರಿಂದ ಸತ್ಯಾಂಶವನ್ನ ಬಾಯ್ಬಿಡಿಸಿದ್ದಾರೆ. ಸದ್ಯ ದಲ್ಲಾಳಿಗಳನ್ನ ರೈತರು ಪೊಲೀಸರಿಗೆ ಒಪ್ಪಿಸಿ gadag ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ತಾವು ಬೆಳೆದ ಬೆಳೆಯ ಮಾರಾಟಕ್ಕೆ ನೆಚ್ಚಿಕೊಂಡಿರುವ ದಲ್ಲಾಳಿಗಳ ಈ ಕಳ್ಳಾಟ ರೈತರ ಕಣ್ಣು ತೆರೆಸಿದೆ. ಇನ್ಮುಂದೆ ಆದರೂ ಇಂತಹ ದಲ್ಲಾಳಿಗಳ ಕುರಿತು ರೈತರು ಎಚ್ಚರ ವಹಿಸಬೇಕೆಂದು Karnatakanews ನ ಕಾಳಜಿ. Karnatakanews, Gadag.
ಕರ್ಲ ಹೊಡ್ಯ, ಹೊಡಿ ಕರ್ಲ, ಹೊಡಿ ಕರ್ಲ, ಹೊಡಿ. ಏ, ಕೈ ಕೈ.